ಒಳಚರಂಡಿ ಕಾಮಗಾರಿ ಪುನರ್ ಪರಿಶೀಲನೆ ಮಾಡಿ ನಿರ್ಮಿಸಿ, ಸುರೇಶ್ ಅವಟೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Afzalpur ತಾಲೂಕಿನಲ್ಲಿ ನಿರ್ಮಿಸುತ್ತಿರುವ ಚರಂಡಿ ವ್ಯವಸ್ಥೆ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ನಿರ್ಮಿಸುತ್ತಿದ್ದು, ಇದರಿಂದ ತಾಲ್ಲೂಕಿಗೆ ಮಳೆಗಾಲದಲ್ಲಿ ಗಂಡಾಂತರವಿದೆ. ಹಾಗಾಗಿ ಕೂಡಲೇ ನಿರ್ಮಾಣ ಹಂತದ ಚರಂಡಿ ಕಾಮಗಾರಿಯನ್ನು ನಿಲ್ಲಿಸಿ ವೈಜ್ಞಾನಿಕವಾಗಿ ನಿರ್ಮಿಸಬೇಕು ಎಂದು ತಾಲ್ಲೂಕು ವಕೀಲರ ಸಂಘದ ಸದಸ್ಯ ಹಾಗೂ ಜೈ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲ್ಲೂಕು ಅಧ್ಯಕ್ಷ ಸುರೇಶ್ ಅವಟೆ ಹೇಳಿದರು. ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ತಾಲ್ಲೂಕಿನಲ್ಲಿ ರಸ್ತೆ ಅಗಲೀಕರಣ ಹಾಗೂ ಒಳಚರಂಡಿ ವ್ಯವಸ್ಥೆ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿದ್ದು ಸ್ವಾಗತಾರ್ಹ. ಆದರೆ ಚರಂಡಿ ನಿರ್ಮಾಣ ಕಾಮಗಾರಿ ಅವೈಜ್ಞಾನಿಕವಾಗಿದ್ದು, ತಾಲ್ಲೂಕಿನಲ್ಲಿರುವ ಕೆಲವು ಸರ್ಕಾರಿ ಇಲಾಖೆಯ ಕಚೇರಿಗಳು ಚರಂಡಿ ಪಕ್ಕದಲ್ಲೇ ಇರುವುದರಿಂದ ಮಳೆಗಾಲದಲ್ಲಿ ಕಚೇರಿ ಆವರಣದಲ್ಲಿ ಮೋರಿ ನೀರು ನಿಲ್ಲುವ ಲಕ್ಷಣ ಗೋಚರಿಸುವಂತಾಗಿದ್ದು, ಇಡೀ ಕಚೇರಿಗಳು ಮೋರಿಮಯವಾಗುತ್ತವೆ. ಅದರಲ್ಲೂ ಸಾರ್ವಜನಿಕ ಆಸ್ಪತ್ರೆ, ಪೊಲೀಸ್ ಸ್ಟೇಷನ್, ಪುರಸಭೆ ಕಚೇರಿ, ತಾಲ್ಲೂಕು ಪಂಚಾಯತ್ ಕಚೇರಿ ಸೇರಿದಂತೆ ಪಟ್ಟಣದ ಹಲವಾರು ವಾರ್ಡ್ಗಳಲ್ಲಿ ಮೋರಿ ನೀರು ಮನೆಗೆ ನುಗ್ಗುತ್ತವೆ. ಹಾಗಾಗಿ ಕೂಡಲೇ ಚರಂಡಿ ನೀರು ನೇರವಾಗಿ ಹೊರಗಡೆ ಹೋಗುವಂತಾಗಲು ಕ್ರಮ ಕೈಗೊಂಡು ಚರಂಡಿ ಕಾಮಗಾರಿ ಮುಂದುವರಿಸಬೇಕು ಎಂದರು. ಇಲ್ಲವಾದರೆ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಹಾಗೂ ಶಾಸಕರಿಗೆ ಎಚ್ಚರಿಕೆಯನ್ನ ನೀಡಿದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸುಮಾರು ಒಂದು ವರ್ಷಗಳಿಂದ ಅಫಜಲ್ಪುರ್ ಪಟ್ಟಣದಲ್ಲಿ ಕಲಬುರಗಿ ವಿಜಯಪುರ ರಸ್ತೆಯ ಅಗಲೀಕರಣ ಕಾಮಗಾರಿಯನ್ನು ಕೈಗೊಂಡಿದ್ದು, ಆ ಒಂದು ಕಾಮಗಾರಿ ಆಮಗತಿಯಲ್ಲಿ ನಡೀತಾ ಇದೆ ಮತ್ತು ಕಳಪೆಯಿಂದ ಕೂಡಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಒಂದು ಕಾಮಗಾರಿ ಸಂಪೂರ್ಣವಾಗಿ ಅವೈಜ್ಞಾನಿಕತೆಯಿಂದ ನಡೀತಾ ಇದೆ. ಯಾವ ರೀತಿ ಈ ಒಂದು ಕಾಮಗಾರಿ ಅವೈಜ್ಞಾನಿಕತೆಯಿಂದ ಕೂಡಿದೆ ಅಂದರೆ, ಈ ಒಂದು ಮುಖ್ಯ ರಸ್ತೆಗೆ ಹತ್ತಿಕೊಂಡೇ ಎಲ್ಲ ಸರ್ಕಾರಿ ಕಚೇರಿಗಳು ಇವೆ. ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ, ತಾಲೂಕು ಪಂಚಾಯಿತಿ ಕಾರ್ಯಾಲಯ, ಪಶುಸಂಗೋಪನೆ ಇಲಾಖೆಯ ಪಶು ಆಸ್ಪತ್ರೆ, ತೋಟಗಾರಿಕೆ ಇಲಾಖೆ, ಪೊಲೀಸ್ ಸ್ಟೇಷನ್ನು, ಇವೆಲ್ಲ ಒಂದು ಇಲಾಖೆಗಳು ಈ ಒಂದು ಮುಖ್ಯ ರಸ್ತೆಗೆ ಹತ್ಕೊಂಡೇ ಇವೆ. ಈ ಒಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಏನಿದೆ, ಈ ಒಂದು ಆಸ್ಪತ್ರೆ ಮುಂಭಾಗದಲ್ಲಿ ಈ ಒಂದು ರಸ್ತೆ ಇರೋದ್ರಿಂದ ಈ ಒಂದು ಕಾಮಗಾರಿಗಳು ಎಷ್ಟು ಎತ್ತರಕ್ಕೆ ಮಾಡಿದ್ದಾರೆ ಅಂದರೆ, ಈ ಒಂದು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಒಳಗಿನ ಮಳೆಗಾಲದಲ್ಲಿ ಏನು ನೀರು ಬರ್ತಾವ, ಆ ಯಾವ ನೀರು ಕೂಡ ಹರಿದು ಹೊರಗಡೆ ಹೋಗ್ಲಿಕ್ಕೆ ದಾರಿನೇ ಇಲ್ಲ.
ಈ ಒಂದು ಆಸ್ಪತ್ರೆ ಆಗಿರ್ಬೋದು, ಇತರ ಎಲ್ಲಾ ಇಲಾಖೆಗಳು ಯಾವ ರೀತಿ ಇವೆ ಅಂದ್ರೆ, ಮಳೆಗಾಲದಲ್ಲಿ ಬಂದಂತ ನೀರು ಅದು ಹರ್ಕೊಂಡು ರಸ್ತೆಗೆ ಹೊಂದಿಕೊಂಡಿರ್ತಕ್ಕಂಥ, ಈ ಮುಖ್ಯ ರಸ್ತೆ ಹೊಂದ್ಕೊಂಡಿರ್ತಕ್ಕಂಥ ಗಟರಕ್ಕೆ ಬಂದು ಸೇರ್ಪಡೆ ಆಗ್ಬೇಕು. ಆ ರೀತಿ ಕಟ್ಟಡಗಳವು. ಆದ್ರೆ ಇವತ್ತು ಇವ್ರೇನು ಮುಖ್ಯ ರಸ್ತೆ ಅಗಲೀಕರಣದ ಒಂದು ಕಾಮಗಾರಿ ಕೈಗೊಂಡು ಅದಕ್ಕೆ ಪಕ್ಕದಲ್ಲಿ ಏನು ಇವತ್ತು ಗಟರಗಳು ಮಾಡ್ತಾ ಇದ್ದಾರೆ, ಅವು ಇವೆಲ್ಲ ಕಟ್ಟಡಗಳಿಗಿಂತ ಸುಮಾರು 2-3 ಅಡಿಗಳಷ್ಟು ಎತ್ತರವಾಗಿ ಈ ಗಟರಗಳಿವೆ. ಅಂದ್ರೆ ಈ ಒಂದು ಮಳೆಗಾಲದಲ್ಲಿ ಈ ಒಂದು ಇಲಾಖೆ ಆವರಣಗಳದಾಗ ಏನು ನೀರು ಸಂಗ್ರಹ ಆಗ್ತದ, ಆ ನೀರು ಹರಿದು ಹೊರಗಡೆ ಹೋಗ್ಲಿಕ್ಕೆ ಎಲ್ಲಿನೂ ಆಸ್ಪದ ಇಲ್ಲ. ಆ ರೀತಿಯಾಗಿ ಅವೈಜ್ಞಾನಿಕವಾಗಿ ಗಟರಗಳ ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ಒಂದು ಇಂಥ ಅವೈಜ್ಞಾನಿಕ ಕಾಮಗಾರಿ ನಡೆದ್ರೂ ಕೂಡ ಸಂಬಂಧಪಟ್ಟಂತ ಈ ಯಾವ ಇಲಾಖೆ ಅಧಿಕಾರಿಗಳು ಪ್ರಶ್ನೆ ಮಾಡಿಲ್ಲ, ಇದನ್ನ ತಡೆಯೋ ಪ್ರಯತ್ನ ಮಾಡಿಲ್ಲ. ಅಧಿಕಾರಿಗಳಾಗಿರ್ಬೋದು, ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ಆಗಿರ್ಬೋದು, ಪಶುಸಂಗೋಪನೆಯವರು, ಈವನ್ ಪೊಲೀಸ್ ಇಲಾಖೆಯವರು ಕೂಡ ಈ ಒಂದು ಕಾಮಗಾರಿ ಕೈಗೊಳ್ಳೋದ್ರಿಂದ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಕಚೇರಿ ಒಳಗ ನೀರು ಸಂಗ್ರಹ ಆಗ್ತದ, ಇದರಿಂದ ನಮಗ ತೊಂದರೆ ಆಗ್ತದ ಅನ್ನೋದು ಇವ್ರು ಯಾರು ಕೂಡ ವಿಚಾರ ಮಾಡಿಲ್ಲ, ಕೇಳೋ ಪ್ರಶ್ನೆ ಮಾಡಿಲ್ಲ, ಅಥವಾ ಈ ಕಾಮಗಾರಿಯನ್ನ ಮಾರ್ಪಡಿಸೋ ಕೆಲಸಕ್ಕೂ ಕೂಡ ಇವ್ರ ಕೈ ಹಾಕಿಲ್ಲ. ಇದನ್ನ ನೋಡಿದ್ರೆ ಈ ಒಂದು ಕರ್ತವ್ಯ ಲೋಪ ಅನ್ಬೇಕು ಅಥವಾ ಏನು ಇವರಿಗೆ ನಿಷ್ಕಾಳಜಿ ಅನ್ಬೇಕು, ನಾವು ಇವತ್ತಿರ್ತೇವು ನಾಳೆ ಹೋಗ್ತೇವು, ಇವೆಲ್ಲ ನಮಗೆ ಯಾಕಪ್ಪ ಅನ್ನೋ ಒಂದು ದೃಷ್ಟಿಯಿಂದ ಸುಮ್ ಕೂತಿದಾರೋ ನಮ್ಗೂ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಜೊತೆಗೆ ಇದು ಇದೇ ರೀತಿ ಕಾಮಗಾರಿ ಮಾಡ್ಕೋತ ಇವರು ರಸ್ತೆಗಳನ್ನ ಎತ್ತರ ಮಾಡ್ಕೋತ ಹೋಗೋದ್ರಿಂದ ಇನ್ನು ಬಸ್ ಅಂಬೇಡ್ಕರ್ ಸರ್ಕಲ್ ದಿಂದ ಇದು ಈಗಾಗಲೇ ಕಾಮಗಾರಿ ಗಟರ ಕಾಮಗಾರಿ ಎರಡೂ ಕಡೆ ಚರಂಡಿ ನಿರ್ಮಾಣ ಏನಾಗ್ಯಾವ, ಸರಿಸುಮಾರು ತಹಸೀಲ್ ಕಾರ್ಯಾಲಯದವರೆಗೆ ಮಾಡ್ಯಾರ, ಬಿಟ್ಟು ಅಲ್ಲಿ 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 ಬಿಟ್ಟು. ಈ ಅಂಬೇಡ್ಕರ್ ವೃತ್ತಕ್ಕೆ ಬಂದೆವು ಅಂದ್ರೆ ಈ ಅಂಬೇಡ್ಕರ್ ವೃತ್ತದಲ್ಲಿ ಈ ಒಂದು ಗಟರನ್ನ ಮಾಡಿದ್ರು, ಇದೇ ಎತ್ತರದಾಗಿ ಗಟರ ಮಾಡ್ಕೊಂಡು ಹೋದ್ರು ಅಂದ್ರೆ ಮುಂದೆ ಬಸ್ ಸ್ಟ್ಯಾಂಡ್ ಕಡೆ ಏನು ಹೋಗ್ಬೇಕಾಗ್ತದ ರಸ್ತೆ, ಅದು ಸಂಪೂರ್ಣ ಇಳಿಜಾರಿನ ಪರಿಸ್ಥಿತಿ ನಿರ್ಮಾಣ ಆಗ್ತದ. ಅಲ್ಲಿ ಒಂದ್ ಏನೋ ಒಂದು ಗುಡ್ಡ ಏರ್ ಬಂದಿನೇನೋ ಅನ್ನಂಗ ಈ ಒಂದು ಹೈವೇಕ್ ಬಂದು ಈ ರೋಡ್ ಮೇಲೆ ಏರ್ಬೇಕು ಅಂದ್ರೆ ಒಂದು ಗುಡ್ಡ ಏರ್ಲಕತ್ತೀನಿ ಏನೋ ಒಂದು ವಾತಾವರಣ ನಿರ್ಮಾಣ ಆಗ್ತದ. ಮುಂದಿನ ದಿನಗಳ ದೊಡ್ಡ ಪ್ರಮಾಣದಲ್ಲಿ ಏನಾದ್ರು ಮಳೆ ಬಂತು ಅಂದ್ರೆ ಎಲ್ಲಾ ನೀರು ಒಟ್ಟುಗೂಡಿ ಊರಲ್ಲಿ ಹೊಗ್ಗುತ್ತದ. ಇದರಿಂದ ಎಲ್ಲಾ ಊರಲ್ಲಿ ಇರ್ತಕ್ಕಂಥ ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಎಲ್ಲ ಒಂದು ಹಳಿ ಊರೇನಿದೆ ಅದು ಒಂದು ತಗ್ಗು ಪ್ರದೇಶದಲ್ಲಿ ಏನೋ ಇದೆ ಅನ್ನೋ ರೀತಿಯಲ್ಲಿ ಸೃಷ್ಟಿಯಾಗಿ ಒಂದು ಫ್ಲಡ್ ನಿರ್ಮಾಣ ಆಗ್ತಕ್ಕಂಥ ಒಂದು ಸಂದರ್ಭ ಮುಂದೆ ತಲೆದೋರ್ತದ. ಆದ್ರಿಂದ ಈ ಒಂದು ಕಾಮಗಾರಿ ನೀವು ಅವೈಜ್ಞಾನಿಕವಾಗಿ ಮಾಡ್ಲಿಕತ್ತಾರ, ಇದನ್ನ ಇಲ್ಲೇ ಕೈ ಬಿಟ್ಟು ಮಾರ್ಪಾಡು ಮಾಡಿಕೊಂಡು ಈ ಒಂದು ರಸ್ತೆ ಅಗಲೀಕರಣ ಕಾಮಗಾರಿ ಸ್ವಾಗತಾರ್ಹ ಅದ. ಆದ್ರೆ ಅವೈಜ್ಞಾನಿಕವಾಗಿ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಹತ್ತಾರು ತೊಂದರೆಗಳು ಸಾರ್ವಜನಿಕರು ಎದುರಿಸಬೇಕಾಗ್ತದ. ಯಾವ ಮಟ್ಟಕ್ಕೆ ಬರುತ್ತೆ ಇದನ್ನ ಹೀಗೆ ಮುಂದುವರಿಸಿದ್ರು ಇವರು ಅಂದ್ರೆ ಯಾವ ಮಟ್ಟಕ್ಕೆ ಬರುತ್ತೆ ಅಂದ್ರೆ, ಸರ್ಕಾರಿ ಆಸ್ಪತ್ರೆಗೆ ಯಾವ್ದಾದ್ರು ಪೇಷಂಟ್ ತಂದ್ರೆ ಮಳೆಗಾಲ ಬಂದು ಜೋರಾಗಿ ಮಳೆ ಬಂದಿತ್ತು ಅಂದ್ರೆ ನಾವ್ ಅಲ್ಲಿ ಹಡಗು ಆಗ್ತದ. ಪೇಷಂಟ್ ಅನ್ನ ದವಾಖಾನೆ ಒಳಗೆ ಒಯ್ಬೇಕು ಅಂದ್ರ ಅಂತ ವಾತಾವರಣ ನಿರ್ಮಾಣ ಆಗ್ತದ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಂಕ್ರಾಮಿಕ ರೋಗಗಳು ಹರಡಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಹೀಗಾಗಿ ಈ ಕಾಮಗಾರಿ ಏನದ ಅಂದ್ರ ಮರುಪರಿಶೀಲನೆ ಮಾಡಬೇಕು. ಇವೆಲ್ಲ ಇಲಾಖೆಗಳು ಅಥವಾ ಏನ ತಗ್ಗು ಪ್ರದೇಶದ ಏರಿಯಾಗಳವ, ಅಲ್ಲಿನ ನೀರು ಸುಗಮವಾಗಿ ಹರಿದು ಗಟರಕ್ಕೆ ಬಂದು ಸೇರ್ಪಡೆಯಾಗಿ ಅಲ್ಲಿಂದ ಸುಗಮವಾಗಿ ನೀರು ಸಂಚಾರ ಆಗಿ ಪಾಸಾಗೋ ರೀತಿಯಲ್ಲಿ ಕಾಮಗಾರಿ ಕೈಗೊಳ್ಳಬೇಕು ಅಂತೇಳಿ ನಾವೊಂದು ಆಗ್ರಹ ಮಾಡ್ತಾ ಇದ್ದೀನಿ. ಒಂದು ವೇಳೆ ಇವರು ಈ ಮೊಂಡತನ ಮಾಡಿ ಇದೇ ರೀತಿ ಮುಂದುವರಿಸಿದ್ದೇ ಆದರೆ ಇವರ ವಿರುದ್ಧ ನಾವು ಪ್ರತಿಭಟನೆಯ ಜೊತೆಗೆ ಇವರು ಈ ಕಾನೂನಿನ ಒಂದು ಪ್ರಕ್ರಿಯೆಗೂ ಕೂಡ ಇವ್ರ ವಿರುದ್ಧ ನಾನು ಕೈಗೊಳ್ಳಕ್ಕೆ ಸಿದ್ಧನಿದ್ದೀನಿ. ಈಗ ಈ ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿ ಒಂದು ಪುರಸಭೆ ಅಧಿಕಾರಿಗಳ ಜೊತೆ ಈಗಾಗಲೇ ನಾನು ಮಾತಾಡಿದ್ದೀನಿ. ಯಾರು ಕೂಡ ಈ ಒಂದು ನಮ್ಮ ಬೇಡಿಕೆಗೆ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಈ ಜನಪ್ರತಿನಿಧಿಗಳು ಕೂಡ ಇಂಥ ಒಂದು ಅವೈಜ್ಞಾನಿಕ ಕಾಮಗಾರಿಗಳಾಗಿ ಸಾರ್ವಜನಿಕರ ದುಡ್ಡು ಲೋಪ ಆಗ್ಲಿಕತ್ತದ. ಇದ್ರ ವಿರುದ್ಧ ನಾವು ಏನಾದರೂ ಕ್ರಮ ಕೈಗೊಳ್ಬೇಕು ಅನ್ನೋದನ್ನ ಬಿಟ್ಟು ನಮಗ್ ಬರಬೇಕಾಗಿದ್ದು ಬಂದು ಮುಟ್ಟಿದ್ರೆ ಸಾಕಪ್ಪ, ಅಲ್ಲಿ ಕೆಲಸ ಏನಾರೇ ಆಗಲಿ ಅನ್ನೋ ಲೆಕ್ಕದಾಗ ಜನಪ್ರತಿನಿಧಿಗಳು ಕೂಡ ಒಂದು ಧೋರಣೆ ತೋರ್ತಾ ಇದ್ದಾರೆ. ಇದನ್ನ ಬಿಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಈ ಒಂದು ಮಾಧ್ಯಮದ ಮಿತ್ರರ ಮೂಲಕ ನಾವೊಂದು ಇವರೆಲ್ಲರ ವಿರುದ್ಧ ಆಗ್ರಹ ಮಾಡ್ತಾ ಇದ್ದೀನಿ.